ಒಂದು ಓಟು ನಿನ್ನ ಪರವಾಗಿ ನಾನು ಕೇಳೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ಗಂಡಸ್ತನ ತೋರಿಸಿದ್ದೆ ನಾನು. ಗಂಡಸ್ತನ ತೋರಿಸೋದಕ್ಕೆ ಪರಾಭವ ಆಯಿತು. ಅವತ್ತು ಅವ್ನು ಕಾಮೆಂಟ್ಸ್ ಮಾಡಬೇಕಾಯ್ತು, ನೀವು B J P M L A ಇದ್ದೀರಿ, ಸಮ್ಮಿಶ್ರ ಸರ್ಕಾರ, ಸಮ್ಮಿಶ್ರದಲ್ಲಿ ನಾನು ಕ್ಯಾಂಡಿಡೇಟ್ ಇದ್ದೀನಿ ಅಂತ ಬಂದು ನನ್ನನ್ನು ಅಪ್ರೋಚ್ ಮಾಡಿ ನಾನು ಎಗನೆಸ್ಟ್ ಮಾಡಿದ್ದೆ, ಅವ್ನು ಕೇಳಬೇಕಾಗಿತ್ತು. ಅವನು ಇದೇ ಥರ ಅಪ್ರೋಚ್ ಮಾಡಲಿಲ್ಲ. ಎಲ್ಲೋ ನಿಂತ್ಕೊಂಡು ಗಂಡಸ್ತನ, ನನ್ನ ಗಂಡಸ್ತನ ಕ್ವಶನ್ ಮಾಡೋಕೆ ಅವನು ಯಾರು? ನನ್ನ ಗಂಡಸ್ತನದಲ್ಲಿ ಇದ್ದದಿಗೆ ಹೇಳಿದೆ ನಾನು, ನಿನಗೆ ಸಹಾಯ ಮಾಡೋದಿಲ್ಲ, ನಿನ್ನ ಚುನಾವಣೆಗೆ ನನ್ನ ಕ್ಷೇತ್ರ ಮತದಾನ ಮಾಡೋದಿಲ್ಲ.
ಸರ್, ಈಗ ಮತ್ತೆ ಶೋಭಾ ಕರಂದ್ಲಾಜೆ ಅವರು ಬಂದು ನಿಮ್ಮನ್ನ ಆ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರೆ ಏನ್ ಹೇಳ್ತೀರಿ?
ಈ ಕಾಲ ಮಿಂಚೋಗಿದೆ, ಈ ಕಾಲ ಮಿಂಚೋಗಿದೆ. ಇಷ್ಟು ದಿವಸ ಬಂದು ಬರದೇ ಇದ್ದಂಥವ್ರು ಈಗ ಅವ್ರು ಬಂದ್ರೂ ನಾನು ಯಾವ ಹೈಕಮಾಂಡ್ ಇಲ್ಲ, ನನ್ನ ಕ್ಷೇತ್ರದ ಜನತೆನೇ ಹೈಕಮಾಂಡ್, ಮತದಾರರೇ ಹೈಕಮಾಂಡ್.
ಹೈಕಮಾಂಡ್ ಸಪ ಸಂಪರ್ಕ ಮಾಡಿದ್ರೆ ಸರ್? ಅಂದ್ರೆ ನೀವು ಬಹಿರಂಗವಾಗಿ
ಮತದಾರ ಏನು ಹೇಳ್ತಾರೆ ಅದನ್ನ ನಾನು ಕೇಳ್ತೀನಿ.
ಸರ್, ಅಂದ್ರೆ ನೀವು ಬಹಿರಂಗವಾಗಿ ಕಾಂಗ್ರೆಸ್ ಪ್ರಚಾರ ಮಾಡ್ತೀರಾ ಮನೆ ಮನೆಗೆ ಹೋಗಿ?
ಈ ಮತದಾರರಿಗೆ ಹೋಗಿ ಹೇಳ್ತಕ್ಕಂಥದ್ದು ನನ್ನ ಕಮಿಟ್ಮೆಂಟ್. ನಾನೇನಾಗಿದ್ದೀನಿ, ಏನು ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾನೆ, ನನಗೇನು ಅವಮಾನ ಮಾಡ್ತಿದ್ದಾರೆ, ಪ್ರತಿ ದಿವಸ ಏನು ಟಾರ್ಗೆಟ್ ಆಗ್ತಾ ಇದ್ದಾರೆ, ಅದನ್ನು ಮತದಾರರ ಬಂಧುಗೆ ಹೇಳ್ತಕ್ಕಂಥದ್ದು ಡ್ಯೂಟಿ ಕಮಿಟ್ಮೆಂಟ್ ಮಾಡ್ತೀನಿ. ಓಟ್ ಹಾಕ್ತಕ್ಕಂಥದ್ದು ಅವ್ರಿಗೆ ಬಿಟ್ಟದ್ದು.
ಸರ್, ನೀವು.